ಪತ್ರಿಕೋದ್ಯಮ ಇವತ್ತು ಸಿಂಕಿಂಗ್ ಬೋಟ್ ಅಂತ ಹೇಳ್ತಾರೆ ಈ ಮಾಧ್ಯಮವನ್ನು. ಇದು ಮುಂದೊಂದು ದಿವಸ ಇನ್ನೊಂದು 10 ವರ್ಷ ಕಳೆದ್ರೆ ಇರಲಿಕ್ಕಿಲ್ಲ ಅಂತಾರೆ, 15 ವರ್ಷ ಕಳೆದ್ರೆ ಇರಲಿಕ್ಕಿಲ್ಲ ಅಂತಾರೆ. ಹೀಗೆ ಇಂಥ ಅಪಾಯಗಳನ್ನು ಎದುರಿಸುತ್ತಿರುವ ಪತ್ರಿಕೋದ್ಯಮದ ಹಾಗೆಯೇ ಕೂಡ ಹಾಗೆ ಈ ಪುಸ್ತಕ ಲೋಕ ಕೂಡ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕ ಪ್ರಕಾಶಕರ ಸಂಘ ಇದರ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆಗಳು. ನನಗೆ ಪ್ರಕಾಶಕರು ಅಂದರೆ ಯಾವಾಗಲೂ ಒಂದು ಪ್ರೀತಿ ಮತ್ತು ಬೆರಗು. ಯಾಕೆಂದರೆ ಅವರದ್ದು ಒಂದು ರೀತಿಯಲ್ಲಿ ಒಂದು ಥ್ಯಾಂಕ್ಲೆಸ್ ಜಾಬ್. ಈಗ ಪ್ರತಿ ಲೇಖಕನೋ ಲೇಖಕಿಯೋ ತನ್ನ ಕೃತಿ ತನ್ನ ಕೂಸು, ತನ್ನ ಮಗು ಅಂತ ಅಂದ್ಕೊಳ್ತಾರೆ, ಸರಿ, ಅವರು ಬರೆದು ಕೊಡ್ತಾರೆ. ಆದರೆ ಅದಕ್ಕೆ ಚಂದದ ಒಂದು ಅಂಗಿ ಹಾಕಿ ಮೇಕಪ್ ಮಾಡಿ ಎಲ್ಲರ ಕಡೆ ಕಳಿಸೋದು ಇವರು ಪ್ರಕಾಶಕರು. ನೋಡಿ ಈ ಮಗುನ ಎತ್ಕೊಳ್ಳಿ ಅಂತ ಹೇಳಿ ಹೇಳಿ ಕಳಿಸ್ತಾರಲ್ಲ, ಅದು ಪ್ರಕಾಶಕರು. ಆಮೇಲೆ ಅದು ಯಾವುದೋ ಪ್ರಶಸ್ತಿ ಬಂದರೂ ಬರೋದು ಲೇಖಕರಿಗೆ, ಇವರಿಗೆ ಪ್ರಕಾಶಕರಿಗಿಲ್ಲ. ಅವರು ಯಾವುದೇ ಪ್ರಶಸ್ತಿಯ ನಿರೀಕ್ಷೆ ಅಪೇಕ್ಷೆಗಳ ಹೊರತಾಗಿ ಇವು ಕೆಲಸವನ್ನು ಅವರು ಮಾಡ್ತಾನೇ ಇರ್ತಾರೆ. ಯಾವುದೋ ಬುಕ್ ಸ್ಟಾಲ್ ಹಾಕ್ಬೋದು, ಮಳೆ ಬರ್ತದೆ ಅವಾಗ ಪುಸ್ತಕಗಳನ್ನು ರಕ್ಷಿಸೋದು, ಅದರ ಭಾರವನ್ನು ಹೊತ್ಕೊಂಡು ಹೋಗೋದು ಎಲ್ಲವನ್ನು ಅವ್ರು ಮಾಡ್ತಿರ್ತಾರೆ. ಇಂಥ ಪ್ರಕಾಶಕರು ಪುಸ್ತಕಗಳ ಬಗ್ಗೆ, ಒಂದು ಅಕ್ಷರ ಲೋಕದ ಬಗ್ಗೆ ಪ್ರೀತಿಯಿಂದ, ಸಾಂಸ್ಕೃತಿಕ ಜವಾಬ್ದಾರಿಯಿಂದ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ನನ್ನ ಯಾವತ್ತಿನ ನನ್ನ ನಮನಗಳು ಇದ್ದೇ ಇರ್ತವೆ. ಇಂಥ ಈ ಪ್ರಕಾಶಕರ ಸಂಘದ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ನನಗೆ ತುಂಬ ಖುಷಿ ಅನ್ನಿಸ್ತದೆ. ನಾನು ಪತ್ರಿಕೋದ್ಯಮದವಳು, ಈಗಾಗಲೇ ಮೋಹನ್ ಸರ್ ಪರಿಚಯ ಮಾಡಿಕೊಟ್ರು. ನನಗೆ ಹೊರಡ ಹೊತ್ತಿನ ಬೇಗ ಮುಗಿಸಿದ್ದ ಕೆಲಸ, ಆದರೆ ಹೊರಡ ಹೊತ್ತಿನೊಂದು 3 ಗಂಟೆ ಮೇಲೆ ಇದ್ದಕ್ಕಿದ್ದಾಗೆ ಜಾಹೀರಾತು ಬಂತು, ಮತ್ತೆ ಪುಟ ಸಂಖ್ಯೆ ಜಾಸ್ತಿ ಆಯಿತು, ಮತ್ತೆ ಡಿಸೈನ್ ಬದಲಾಯಿಸಬೇಕು, ಮತ್ತು ಅದಕ್ಕೆ ಇನ್ನೇನೋ ಬರಹ ಕೊಡಬೇಕು, ಹೀಗಾಗಿ ಕೊಂಚ ತಡ ಆಯಿತು. ಆದರೆ ನಾನು ಜಾಹೀರಾತನ್ನು ಬೇಡ ಅನ್ನಲಾರೆ, ಜಾಹೀರಾತು ನನಗೆ ಬೇಕು. ಯಾಕೆಂದರೆ ಬೇಡ ಅಂದರೆ ನಾನು ಮುಂದೊಂದು ದಿವಸ ನನ್ನ ಪುರವಣಿ ಕೂಡ ಮುಚ್ಚಿ ಹೋಗುವಂಥ ಸಾಧ್ಯತೆ ಇದೆ. ನನಗೆ ಓದುಗರು ಬೇಕು, ಜಾಹೀರಾತು ಬೇಕು. ಪತ್ರಿಕೋದ್ಯಮ ಇವತ್ತು ಸಿಂಕಿಂಗ್ ಬೋಟ್ ಅಂತ ಹೇಳ್ತಾರೆ ಈ ಮಾಧ್ಯಮವನ್ನು. ಇದು ಮುಂದೊಂದು ದಿವಸ ಇನ್ನೊಂದು 10 ವರ್ಷ ಕಳೆದ್ರೆ ಇರಲಿಕ್ಕಿಲ್ಲ ಅಂತಾರೆ, 15 ವರ್ಷ ಕಳೆದ್ರೆ ಇರಲಿಕ್ಕಿಲ್ಲ ಅಂತಾರೆ. ಹೀಗೆ ಇಂಥ ಅಪಾಯಗಳನ್ನು ಎದುರಿಸುತ್ತಿರುವ ಪತ್ರಿಕೋದ್ಯಮದ ಹಾಗೆಯೇ ಕೂಡ ಹಾಗೆ ಈ ಪುಸ್ತಕ ಲೋಕ ಕೂಡ, ಇದಕ್ಕೂ ಕೂಡ ಹಲವು ಹಲವು ಸವಾಲುಗಳಿವೆ. ಹಾಗಾಗಿ ನಾನು ಅಲ್ಲಿಯ ನಮ್ಮ ಕ್ಷೇತ್ರವನ್ನು, ಈ ಪುಸ್ತಕ ಲೋಕವನ್ನು ಕೂಡ ಜೊತೆ ಜೊತೆಗೆ ಇಟ್ಟು ಕೆಲವೊಂದು ಅಂಶ ನೋಡಿದಾಗ ಕೆಲವೊಂದು ಅಂಶಗಳು ನನಗೆ ಹೊಳೆದವು. ಬಹುಶಃ ಅದನ್ನು ಇಲ್ಲಿ ಅನ್ವಯಿಸಬಹುದೇನೋ ಅಂತ ಕೆಲವೊಂದು ಅಂಶಗಳನ್ನು ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದಾಗಿ, ನಾವು ಪತ್ರಕರ್ತರಲ್ಲಿ ಒಂದು ಈಗ ವರದಿಗಾರರೊಬ್ಬರು ಸೇರಿದರೆ ಈಗ ಎಜುಕೇಷನ್ ಬೀಟ್ ಅಂತ ಮಾಡ್ತಾರೆ. ಅವರು ಎಜುಕೇಷನ್ ರಿಪೋರ್ಟಿಂಗ್ ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ. ಅವರಿಗೆ ದಿನನಿತ್ಯ ಸುದ್ದಿಗಳು ಬರೋವಂಥವು ಬರ್ತಾ ಇರ್ತವೆ ಯಾವುದೋ ಶಿಕ್ಷಣ ಸಂಸ್ಥೆಯಿಂದ. ಅಲ್ಲೇನೋ ಒಂದು ಕಾರ್ಯಕ್ರಮ ಆದರೆ ಅಥವಾ ಪ್ರೆಸ್ ಕ್ಲಬ್ಬಿಗೆ ಹೋದರೆ ಅಲ್ಲಿ ಒಂದು ನಾಲ್ಕಾರು ಪ್ರೆಸ್ ನೋಟ್ಗಳು ಇಟ್ಟಿರ್ತಾರೆ ಅಂತಂದು ಹೊಡೆದ್ರೆ ಸುದ್ದಿ ಆಗುತ್ತೆ. ಆದರೆ ಅದು ದಿನದ ಅವರಿಗೆ ಸುಲಭವಾಗಿ ಅವರ ಕಾಲ್ಬುಡಕ್ಕೆ ಬರುವಂಥ ಸುದ್ದಿ ಅದಲ್ಲ. ಅವರು ಸ್ಪೆಷಲ್ ನ್ಯೂಸ್ ಏನು ಕೊಡ್ತಾರೆ, ಸ್ಪೆಷಲ್ ಸ್ಟೋರಿ ಏನು ಕೊಡ್ತಾರೆ, ಇದು ಮುಖ್ಯ ಆಗ್ತದೆ ಒಂದು ಪತ್ರಿಕೆಯಲ್ಲಿ ಅವರ ಇರುವಿಕೆಯ ಬಗ್ಗೆ. ಹೀಗೆ ಬಹುಶಃ ಪುಸ್ತಕೋದ್ಯಮದಲ್ಲಿ ಕೂಡ ಪ್ರಕಾಶಕರು ಅವರು ಲೇಖಕರಿಗೆ ಅಸೈನ್ ಮಾಡಬಹುದಾ ಅಂತ ಒಂದು ಅನ್ನಿಸ್ತು ನನಗೆ. ಈಗಾಗಲೇ ಸಣ್ಣ ಪುಟ್ಟ ಅಂತ ಅಸೈನ್ಮೆಂಟ್ಗಳನ್ನು ಪ್ರಕಾಶಕರು ಕೊಡ್ತಾ ಇದ್ದಾರೇನೋ ಅಂತ ಕೆಲವೊಂದು ನಾನು ಗಮನಿಸಿದ್ದೇನೆ. ಕೆಲವೊಂದು ಕಾನ್ಸೆಪ್ಚುವಲ್ ಆಗಿ ಕೆಲವು ಪುಸ್ತಕಗಳು ತಂದಿರುವಂಥದ್ದು, ಲೇಖಕರಿಗೆ ನೀವು ಇದನ್ನು ಮಾಡಿ, ಈ ಬರಹವನ್ನು ನೀವು ಇಂಥ ಕೃತಿಯನ್ನು ಅನುವಾದ ಮಾಡಿ ಅಂತ ಹೇಳಿ ಅಸೈನ್ ಮಾಡುವಂಥದ್ದು, ಅಥವಾ ಇಂಥ ಸಬ್ಜೆಕ್ಟ್ ಕೊಟ್ಟು ನೀವು ಬರೀರಿ ಅಂತ ಹೇಳುವಂಥ ಈ ಅಸೈನ್ಮೆಂಟ್ಗಳು ಪ್ರಕಾಶಕರು ಈಗಾಗಲೇ ಪ್ರಕಾಶಕರು ನಿಜವಾಗ ಒಂಥರ ಅವರು ಕಿಂಗ್ ಮೇಕರ್ಸ್ ಇದ್ದ ಹಾಗೆ. ಲೇಖಕರಿಗೆ ಅವರು ಅಸೈನ್ಮೆಂಟ್ ಕೊಟ್ಟರೆ ಅಲ್ಲೊಂದು ಒಳ್ಳೆಯ ಪುಸ್ತಕ ಬಂದೇ ಬರ್ತದೆ. ಯಾಕೆಂತಂದರೆ ಇವತ್ತು ನಾವು ತಂತ್ರಜ್ಞಾನದ ಸವಾಲನ್ನು ಎದುರಿಸ್ತಾ ಇದ್ದೇವೆ. ChatGPT ಬಂದಿದೆ ಅಂತ ಭಯಪಡ್ತೇವೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಜಯಂತ್ ಕಾಯ್ಕಿಣಿಯವರ ಥರ ಕವನ ಬರಿ ಅಂತ ಹೇಳಿದರೆ ಅಂಥದ್ದೇ ಕವನದ ಸಾಲುಗಳನ್ನು ಬರೆದು ಕೊಡ್ಬೋದು. ಈಗ ನಮ್ಮ ವೆಬ್ ಸೀರೀಸ್ಗಳಿರ್ಬೋದು, ಯಾವುದೋ ಸಿನಿಮಾಗಳಿರ್ಬೋದು, ಎಲ್ಲೆಲ್ಲಿಂದಲೋ ಯಾವುದೋ ಇಂಟರ್ನ್ಯಾಷನಲ್ ಸಿನಿಮಾದ ಇಂಗ್ಲೀಷ್ ಮೂವಿಯಿಂದ ಕದ್ದ ಸಿನಿಮಾಗಳು ಕನ್ನಡದಲ್ಲಿ ಬರ್ತಿವೆ ಅಂತ ನಾವು ಆರೋಪಗಳನ್ನು ಕೇಳ್ತಿದ್ದೇವೆ. ಅದೇ ರೀತಿ ಮುಂದೆ ಪುಸ್ತಕ ಲೋಕದಲ್ಲಿಯೂ ಕೂಡ ಯಾವುದೋ ಕತೆ ಯಾವುದೋ ವೆಬ್ ಸೀರೀಸಿನ ಒಂದು ಎಳೆ ಆಗಿರಬಹುದು ಅನ್ನುವಂಥ ಆರೋಪಗಳು ಬರ್ಬೋದು. ಯಾವುದೋ ಕವನ ಯಾವುದೋ ಎಐಯಲ್ಲಿ ಹೇಗೋ ಬರೆದುಕೊಂಡು ಅದನ್ನು ತಿದ್ದಿ ಬರ್ಸಿರ್ಬೋದು, ಆದರೆ ಅದನ್ನು ನಾವು ಕ್ರಾಸ್ ಚೆಕ್ ಮಾಡೋದು ಕಷ್ಟ. ಎಐಯಲ್ಲಿ ಯಾರೋ ಬರೆದ ಕವನವನ್ನು ನಾವು ಹೇಗೆ ಕ್ರಾಸ್ ಚೆಕ್ ಮಾಡಲಿಕ್ಕಾಗ್ತದೆ? ಪ್ರಕಾಶಕರಿಗೆ ಇದು ಸವಾಲು. ಆದರೆ ಅನುಭವಜನ್ಯವಾದ ಕಥನ, ನಮ್ಮ ಸುತ್ತಮುತ್ತ ಎಷ್ಟೊಂದು ಜನರಿದ್ದಾರೆ, ಪ್ರತಿಯೊಬ್ಬರ ಬದುಕಿನಲ್ಲಿ ಒಂದು ಕಥೆ ಇದೆ, ಅವರ ಅನುಭವ ಬಹಳ ದೊಡ್ಡದು. ಅಂಥವರೆಲ್ಲರೂ ಕೂಡ ಅವರ ಅನುಭವಗಳನ್ನು ಹೇಳಲಿಕ್ಕೆ ರೆಡಿ ಇದ್ದಾರೆ. ಅಂಥ ಕಥನಗಳು ನಮ್ಮಲ್ಲಿ ಕೃತಿಗಳಾಗಿ ಬರುವಂಥ ಸಾಧ್ಯತೆ ಇದೆ. ಅದಕ್ಕಾಗಿ ಬಹುಶಃ ಪ್ರಕಾಶಕರು ಲೇಖಕರಿಗೆ ಅಸೈನ್ ಮಾಡ್ಬೋದು. ತುಂಬ ನಮ್ಮಲ್ಲಿ ಕೆಲವೊಂದು ಕೃತಿಗಳು ಈಗಾಗಲೇ ಬಂದೆ. ಉದಾಹರಣೆಗೆ ಯಾರೋ ವೆಟರ್ನರಿ ಡಾಕ್ಟ್ರು ತಮ್ಮ ವೆಟರ್ನರಿ ಡಾಕ್ಟ್ರು ಹಾಸ್ಯದ ಪ್ರಸಂಗಗಳನ್ನು ಹೇಳುವಂಥದ್ದು, ಅಥವಾ ಬ್ಯಾಂಕರ್ ಕೂಡ ಅವರು ಬರೆದದ್ದಿದೆ. ಅಂಥ ಕೃತಿಗಳನ್ನು ನಾನು ನೋಡಿದ್ದೇನೆ. ಇಂಥ ಕೃತಿಗಳಲ್ಲಿ ಏನಾಗ್ತದೆ ಅಂದರೆ ಅವರು ವೃತ್ತಿಪರ ಬರಹಗಾರರಲ್ಲ. ಆ ರೀತಿಯ ಒಂದು ಬರವಣಿಗೆಯ ಒಂದು ಲಾಲಿತ್ಯ ಇರಬಹುದು, ಪಳಗಿದ ಕಥನಗಾರಿಕೆ ಅವರಲ್ಲಿ ಕಾಣದೇ ಇರ್ಬೋದು. ಇಂಥ ಸಂದರ್ಭದಲ್ಲಿ ಬಹುಶಃ ಒಬ್ಬ ಲೇಖಕರನ್ನು ಅವರಿಗೆ ಜತೆ ಮಾಡಿಕೊಟ್ರೆ ಅಲ್ಲಿ ಒಂದು ಪ್ರೊಫೆಷ್ನಲಿಸಮನ್ನು ನಾವು ಕಾಣ್ಬೋದು. ಈಗ ನಾವು ಇಂಗ್ಲೀಷಲ್ಲಿ ನೋಡ್ತೇವಲ್ಲ, ವಿದ್ ಅಂತ ಇಬ್ಬರ ಲೇಖಕರ ಹೆಸರು ಕಾಣ್ತದಲ್ಲಿ, ಯಾಕೆಂದರೆ ಯಾರ ಅನುಭವ ಮೂಲವೋ ಅವರ ಹೆಸರು, ಮತ್ತೊಂದು ಅದನ್ನು ನಿರೂಪಿಸಿದವರದ್ದು ಇನ್ನೊಬ್ಬರದ್ದು. ಈ ಥರದ ಪ್ರಯೋಗಗಳನ್ನು ನಾವಿಲ್ಲಿ ಮಾಡಬಹುದೇನೋ ಅಂತ ಅನ್ನಿಸ್ತು. ಮತ್ತೊಂದು, ನಾವು ಎಡಿಟಿಂಗ್ ಕನ್ನಡದಲ್ಲಿ ಇನ್ನೂ ಕೂಡ ನಮ್ಮಲ್ಲಿ ಎಡಿಟಿಂಗ್ ಅಂದರೆ ಪ್ರೂಫ್ ರೀಡಿಂಗ್ ಅಂತ ಅಂದ್ಕೊಳ್ತಾರೆ, ಆದರೆ ಅದಲ್ಲ. ಎಡಿಟಿಂಗ್ ಅಂದರೆ ಒಂದು ಪುಸ್ತಕ ತುಂಬ ತುಂಬ ಕ್ರೂಡಾಗಿ ಏನೋ ಅಂತಂದರೆ ಅವರಿಗೆ ಹೇಳುವ ರೀತಿ ಗೊತ್ತಿಲ್ಲದೆ ಇರ್ಬೋದು, ಏನೋ ಹೇಳ್ತಾ ಹೋಗ್ತಿರ್ತಾರೆ. ಆದರೆ ಅದಕ್ಕೆ ತುಂಬ ಪಾಲಿಷ್ ಮಾಡಬೇಕಾದ ಅಗತ್ಯ ಇರ್ತದೆ. ಅದನ್ನು ಆ ಎಡಿಟಿಂಗನ್ನು ಬಲ್ಲವರಿಂದ ಮಾಡಿಸಿದರೆ ಆ ಪುಸ್ತಕ ಇನ್ನಷ್ಟು ಚೆಂದ ಆಗ್ತದೆ. ಅವಾಗ ಓದುಗರು ಕೂಡ ಆ ಪುಸ್ತಕದ ಗುಣಮಟ್ಟಕ್ಕಾಗಿ ಅದನ್ನು ಖಂಡಿತ ಕೈಗೆತ್ತಿಕೊಳ್ತಾರೆ ಇಂಥದ್ದು. ಯಾಕೆಂದರೆ ದೀಪಾ ಬಾಸ್ತಿಯವರು ಬೂಕರ್ ಪ್ರಶಸ್ತಿ ಪಡೆದುಕೊಂಡು ಆ ವೇದಿಕೆಯಲ್ಲಿ ಅವರು ಎಡಿಟರ್ಗೆ thanks ಹೇಳಿದರು, thanks for sprinkling some golden dust on my work ಅಂತ ಹೇಳಿದರು. ಇದೇ ಎಡಿಟಿಂಗ್ನ ಜಾದು ಇದೆಯಲ್ಲ, ಎಡಿಟಿಂಗ್ನ ಜಾದು ಅಲ್ಲಿದೆ. ಅದೇ ಇಲ್ಲಿ ಕೂಡ ಕನ್ನಡದಲ್ಲಿ ಕೂಡ ಅಂಥದ್ದನ್ನು ನಾವು ತರಬಹುದು, ಪ್ರಯೋಗಿಸಬೇಕು. ಆಗ ಇನ್ನಷ್ಟು ವೃತ್ತಿಪರತೆ ನಮ್ಮಲ್ಲಿ ಕೂಡ, ನಮ್ಮ ಪ್ರಕಾಶನದಲ್ಲಿ, ನಮ್ಮ ಪುಸ್ತಕೋದ್ಯಮದಲ್ಲಿ ಹೆಚ್ಚು ಕಾಣಿಸ್ಕೊಳ್ಬೋದು ಅಂತ ನಂಗನ್ನಿಸ್ತದೆ. ಮತ್ತೊಂದು, ನಾವು ಸಿನಿಮಾದಲ್ಲಿ ನೋಡ್ತೇವೆ, ಸಿನಿಮಾ ರಿಲೀಸ್ ಆದಮೇಲೆ ಆಮೇಲಿನ ಕೆಲಸ ಏನಂದರೆ ವಿತರಣೆ, ಡಿಸ್ಟ್ರಿಬ್ಯೂಟರ್ಸ್ನ ಕೆಲಸ ಅದು. ಈಗಾಗಲೇ ಹೇಳಿದರು ಸರ್, ಎಲ್ಲರೂ ಯಾರು ಬರೆಯುವವರು, ಮಾರಾಟಗಾರರು ಎಲ್ಲರೂ ಒಟ್ಟಾಗಬೇಕು ಅಂತ. ಹಾಗೆ ನಮ್ಮಲ್ಲಿ ವಿತರಣೆಯ ಈ ನೆಟ್ವರ್ಕ್ ಇದೆಯಲ್ಲ, ಇನ್ನಷ್ಟು ಸ್ವಲ್ಪ ಗಟ್ಟಿಯಾಗಬೇಕೇನೋ ಅಂತ ಯಾವಾಗಲೂ ಅಂದ್ಕೊಳ್ತೇನೆ ನಾನು. ಬಹುಶಃ ಪ್ರತಿಯೊಬ್ಬರು ಗೊತ್ತಿದೆ ನನಗೆ, ಪ್ರತಿಯೊಬ್ಬರು ಪ್ರಕಾಶಕರಿಗೂ ಒಂದು ವಾಟ್ಸಪ್ ಗ್ರೂಪ್ ಇದೆ, ಅವರವರದ್ದೇ ನೆಟ್ವರ್ಕ್ ಇದೆ. ನಮ್ಮ ಪುಸ್ತಕವನ್ನು ಓದುವಂಥ ಓದುಗರು ಈ ಗ್ರೂಪಲ್ಲಿ ಇದ್ದಾರೆ, ಅವ್ರನ್ನ ನಾವು ಗ್ರೂಪ್ ಮಾಡ್ಕೊಂಡಿದ್ದೇವೆ. ನಮ್ಮದು ಯಾವುದೋ ಹೊಸ ಪುಸ್ತಕ ಬಂದಾಗ ಆ ಗ್ರೂಪಲ್ಲಿ ನಾವು ಹಾಕ್ತೇವೆ, ಅವರು ತಗೊಳ್ತಾರೆ, ಓದ್ತಾರೆ. ಸರಿ ಆಯಿತು, 2025ರಲ್ಲಿ ಒಂದು ಗ್ರೂಪ್ ಇದೆ. ಮುಂದಿನ ವರ್ಷಕ್ಕಾಗುವಾಗ ಅದೇ ಗ್ರೂಪಲ್ಲಿ ಅಷ್ಟೇ ಜನ ಇದ್ದಾರಾ? ಅಲ್ಲಿ ಹೊಸ ಎಳೆಯರು ಎಷ್ಟು ಜನ ಬಂದಿದ್ದಾರೆ? ಹೊಸ ಬರಹಗಾರರು ಬರ್ತಿದ್ದಾರೆ ಸರಿ, ಹೊಸ ಪ್ರಕಾಶಕರು ಬರ್ತಿದ್ದಾರೆ, ಹೊಸ ಓದುಗರು, ಎಳೆಯ ಓದುಗರು ಎಷ್ಟು ಜನ ಹೊಸದಾಗಿ ಸೇರಿಕೊಂಡಿದ್ದಾರೆ? ಇದನ್ನು ಬಹುಶಃ ನಾವು ಗಮನಿಸ್ತಾ ಹೋಗಬೇಕು. ನಮಗೆ ಪತ್ರಿಕೆಗಳಿಗೊಂದು ಭಯ ಇದೆಯಲ್ಲ, ಇವತ್ತಿನ ಜೆನ್ಸಿಗಳು ಅಂತ ನಾವೇನು ಹೇಳ್ತೇವೆ, ಇವತ್ತು ಹೈಸ್ಕೂಲ್ನಲ್ಲಿದ್ದಾರೆ, ಕಾಲೇಜ್ನಲ್ಲಿದ್ದಾರೆ, ನಾಳೆ ಅವರಿಗೆ ಪರ್ಚೇಸಿಂಗ್ ಪವರ್ ಬಂದಾಗ ನಾಳೆ ಅವ್ರ ಮನೆಗೆ ಅವರೇ ಪತ್ರಿಕೆ ಹಾಕಿಸ್ಬೇಕಾ ಬೇಡ ಅಂತ ಆಲೋಚನೆ ಮಾಡಿದಾಗ ಬಹುತೇಕ 90% ಜನ ಅವರು ಪತ್ರಿಕೆ ಹಾಕಿಸ್ಕೊಳ್ಳೋದಿಲ್ಲ. ಅದೇ ಮಕ್ಕಳು ಅಂಥವರು ಅವರು ಈಗಲೇ ಓದಲಿಕ್ಕೆ ಶುರು ಮಾಡಿದರೆ, ಅವರ ಕೈಗೆ ನಾವು ಪುಸ್ತಕ ಹಿಡಿಸಿದರೆ ನಾಳೆ ದಿವಸ ಅವರು ಪುಸ್ತಕವನ್ನು ಕೊಂಡಾರು. ಈ ಮಕ್ಕಳನ್ನು ನಾವು ತಲುಪುವ ಬಗೆ ಹೇಗೆ ಅನ್ನೋದು ಕೂಡ ಒಂದು ಬಹುಶಃ ನಾವು ಚಿಂತೆ ಮಾಡಬೇಕು, ಇದರಲ್ಲಿ ಹೆಚ್ಚು ವರ್ಕ್ ಮಾಡಬೇಕು. ಇದಕ್ಕಾಗಿ ಬಹುಶಃ ನಾವು ರಾಜ್ಯದಾದ್ಯಂತ ಈ ಪುಸ್ತಕ ಮಾರಾಟಗಾರರ ನೆಟ್ವರ್ಕ್ ಅಂದರೆ ಅಲ್ಲಿ ಎಳೆಯರಿರಬೇಕು. ಒಂದು 25ರ ಆಸುಪಾಸಿನವರೇ ಆ ನೆಟ್ವರ್ಕಲ್ಲಿದ್ದರೆ ಅವರದೇ ವಯಸ್ಸಿನವರು ಇನ್ನಷ್ಟು ಓದುಗರಾಗಿ ಬರ್ತಾರೆ, ಅವರ ನಂತರದ ಎಳೆಯರು ಎಲ್ಲರೂ ಇನ್ನಷ್ಟು ಬರುವ ಸಾಧ್ಯತೆ ಇದೆ ಅಂತ ಒಂದು ಅನಿಸಿಕೆ. ಅದರೊಟ್ಟಿಗೆ ಸಾಮಾಜಿಕ ಜಾಲತಾಣಗಳು, ಹೌದು, ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೇವೆ ಸರಿ, ಹೊಸ ಪುಸ್ತಕ ಬಂದಾಗ ಫೇಸ್ಬುಕ್ಕಲ್ಲಿ ಹಾಕ್ತೇವೆ. ಫೇಸ್ಬುಕ್ಕು ಎಳೆಯರ ತಾಣ ಅಲ್ಲ, ನಮ್ಮದು ಮಧ್ಯವಯಸ್ಕರ ತಾಣ ಅದು. ಇವರೆಲ್ಲ ಇರೋದು ಇನ್ಸ್ಟಾಗ್ರಾಮ್ನಲ್ಲಿ. ಇನ್ಸ್ಟಾಗ್ರಾಮ್ನಲ್ಲಿ ನಾವು ಹಾಕಬೇಕು. ಅಲ್ಲಿ ಏನಂದರೆ ಈಗ ಯಾವುದೋ ಒಂದು ಹೊಸ ಪ್ರಾಡಕ್ಟ್ ಬಂದಾಗ, ಹೊಸ ಸಿನಿಮಾ ಬಂದಾಗ ಅವರು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡಿ ಹಾಕೋದಾ, ವಿಡಿಯೋ ಮಾಡಿ ಹಾಕೋದಾ, ಏನೋ ಒಂದು ಮಾಡಿ ಹಾಕ್ತಾರೆ.
ಅದು ಹೆಚ್ಚಾಗಿ ನಾವು ನೋಡ್ತೇವೆ, ಯಾವುದೊಂದು ಜ್ಯುವೆಲ್ರಿ ಶಾಪ್ ಓಪನ್ ಆದರೆ ಒಬ್ಬರು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ನ ಕರೆದು ಇದಕ್ಕೊಂದು ವೀಡಿಯೋ ಮಾಡಿಕೊಡು, ಇನ್ನೊಂದಷ್ಟು 10,000 ಕೊಡ್ತೀವಿ ಅಂತ ಅವ್ರು ಬಂದು ಎಲ್ಲ ಓಡಾಡಿ ಈ ಬಟ್ಟೆ ಚೆನ್ನಾಗಿದೆ, ಈ ಜ್ಯುವೆಲ್ರಿ ಚೆನ್ನಾಗಿದೆ ಅಂತ ವೀಡಿಯೋ ಮಾಡಿ ಹಾಕ್ತಾರೆ. ಅದಕ್ಕೆ ಅದೇ ರೀತಿ ನಾವು ಕೂಡ ಪುಸ್ತಕ ಲೋಕದಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳನ್ನ ಬಳಸ್ಬೋದು. ಆದರೆ ಅವ್ರು ಬೇಕಂತಿಲ್ಲ, ಇದಕ್ಕೆ ಯಾವುದೋ ನಟ ನಟಿಯೋ ಸಿನಿಮಾ ನಟಿಯೋ ಸೀರಿಯಲ್ ನಟ ನಟಿಯರೋ ಯಾರೂ ಬೇಕಾಗಿಲ್ಲ, ಅವರಿಂದ ಇದು ಆಗೋದು ಅಲ್ಲ. ಪುಸ್ತಕವನ್ನು ಓದಿ ಒಂಚೂರು ಅದರ ಬಗ್ಗೆ ಹೇಳಬೇಕಲ್ಲ. ಹಾಗಾಗಿ ನಮ್ಮ ನಡುವೆ ಇದ್ದಾರೆ, ಆದರೆ ತುಂಬ ಕಡಿಮೆ, ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಇದ್ದಾರೆ. ಅಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳ ಸಂಖ್ಯೆ ಬಹುಶಃ ಜಾಸ್ತಿ ಆಗಬೇಕು. ನಮ್ಮಲ್ಲಿ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಒಳ್ಳೆಯ ಓದುಗ ಅನ್ನೋ ಪ್ರಶಸ್ತಿ ಕೊಟ್ಟರು. ಅದರಲ್ಲಿ ಕೆಲವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಒಂದು ಪುಸ್ತಕ ಓದಿದರೆ ನಾನು ಓದಿದೆ ಅಂತ ಹೇಳುವಂಥವ್ರು. ಅವ್ರ ಮೂಲಕ ಅದು ಇನ್ನೆಷ್ಟೋ ಯುವ ಜನರಿಗೆ ತಲುಪ್ತದೆ, ಅವರು ಕೊಡ್ತಾರೆ. ಈ ಥರ ಈ ನೆಟ್ವರ್ಕ್ ಅನ್ನೋದು ಬೆಳೆಯುವುದು ಹಾಗೆ, ಹೊಸಬ್ರಿಗೆ ರೀಚ್ ಆಗೋದು ಹಾಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದರಲ್ಲಿ ಒಬ್ಬರು ಚಿರಂಜೀವಿ ಅನ್ನೋರನ್ನ ಇತ್ತೀಚೆಗೆ ಪರಿಚಯ ಆಯ್ತು ನನಗೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹಾಕ್ತಾ ಇರ್ತಾರೆ. ಹಾಗೆ ಒಬ್ಬರು ಅನುಷಾ ಹೆಗ್ಡೆ, ಆಕೆ ಕೂಡ ತುಂಬ ಚೆನ್ನಾಗಿ ಹಾಕ್ತಿರ್ತಾರೆ. ಇಂಥವರ ಸಂಖ್ಯೆ, ಹಾಂ, ಪೂರ್ಣಿಮಾ ಹೆಗ್ಡೆ, ಕರೆಕ್ಟ್, ಪೂರ್ಣಿಮಾ ಹೆಗ್ಡೆ ತುಂಬ ಚೆನ್ನಾಗಿ ಅವರು ಕಿರಿದಾಗಿ ಒಂದು ಪುಸ್ತಕ ಪರಿಚಯ ಮಾಡೋ ರೀತಿ ಬಹಳ ಸೊಗಸಾಗಿದೆ. ಅವ್ರು ಮಾತಾಡೋ ರೀತಿಯಲ್ಲಿ ನಾವು ಪುಸ್ತಕ ತಗೊಳ್ಬೇಕು ಅಂತ ಅನಿಸುತ್ತೆ. ಇಂಥವ್ರು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ನ ಆದಷ್ಟು ಬೆಳೆಸಬೇಕೇನೋ. ಯಾವಾಗಲೂ ನಂಗೆ ಅನ್ನಿಸ್ತದೆ, ಹೊಸ ಪುಸ್ತಕ ಬಂದಾಗ ಪ್ರಕಾಶಕರು ಖಂಡಿತ ಪತ್ರಿಕೆ ಆಫೀಸಿಗೆ ಕಳಿಸ್ತಾರೆ ಪರಿಚಯ ಮಾಡಿ, ಅದಕ್ಕಿಂತ ಮುಂಚೆ ಇವ್ರಿಗೆ ಕಳಿಸ್ಬೇಕು, ಈ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸಿಗೆ ಕಳಿಸ್ಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ತೇನೆ. ಬಹುಶಃ ಈ ಬಗ್ಗೆ ಆಲೋಚನೆ ಮಾಡಬಹುದೇನೋ ಅಂತ. ಮತ್ತೊಂದು, ಇಲ್ಲಿ ನಾವು ಪತ್ರಿಕೋದ್ಯಮದಲ್ಲಿ ಸರ್ಕ್ಯುಲೇಷನ್ ವಿಭಾಗ ಅಂತ ಇರ್ತದಲ್ಲ, ಪ್ರಸಾರಕರು ಅವರು ಏನು ಮಾಡ್ತಾರೆ, ಅವರು ಸರ್ವೆಗಳನ್ನು ಆಗಾಗ ಮಾಡ್ತಿರ್ತಾರೆ, ಓದುಗರಿಗೆ ಏನು ಬೇಕು, ಯಾವ್ದು ಇಷ್ಟ ಆಗಿದೆ ಅಂತ. ಅದೇ ರೀತಿ ಬಹುಶಃ ಇದು ಆಗ್ತದೆ, ಬಹುಶಃ ನೀವು ಸ್ಟಾಲ್ಗಳಲ್ಲಿ ನಿಂತಾಗ ಮಾರಾಟ ಮಾಡುವಾಗ ಯಾವ್ದು ಇಷ್ಟ, ಯಾವ ರೀತಿ ಇವತ್ತಿನವರಿಗೆ ಯಾವುದು ಬೇಕು, ಅವರೇ ಈ ಮುದ್ರಣ ಮಾಧ್ಯಮದಲ್ಲೇ ನಿಂತಿದ್ದಾರಾ, ಅಥವಾ ಅವ್ರು ಕೇಳು ಪುಸ್ತಕ ಬೇಕಾ, ಅಥವಾ ಇನ್ನೇನು ಬೇಕು ಅವರಿಗೆ, ಈ ಬರೇ ಇದು ಸಾಕಾ, ಈ ಬುಕ್ ಬೇಕಾ, ಹೀಗೆ ನಾವು ಮಾಧ್ಯಮವನ್ನು ಬದಲಾಯಿಸ್ಕೊಳ್ಬೇಕಾದ ಅಗತ್ಯ ಇನ್ನು ಇದೆಯಾ ಅನ್ನೋದನ್ನು ಕೂಡ ನಾವು ತಿಳಿದುಕೊಂಡು ಆ ರೀತಿ ಒಂದು ಶಿಫ್ಟ್ ಆಗಬೇಕಾದ ಬದಲಾವಣೆಯನ್ನು ಕೂಡ ಆಲೋಚನೆ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ನನಗೆ ಸಾಮಾಜಿಕವಾಗಿ ಒಂದು ಅಗತ್ಯ, ಇತ್ತೀಚೆಗೆ ಒಬ್ಬರು ಲೇಖಕಿ ಅವರಿಗೆ ತುಂಬ ಆರೋಗ್ಯ ಸಮಸ್ಯೆ ಆಯಿತು, ಎಲ್ಲ ರೀತಿಯಲ್ಲಿ ಹೆಲ್ಪ್ ತಗೊಂಡ್ರು ಇನ್ನೂ ಅವರಿಗೆ ಆರ್ಥಿಕವಾದ ಸಹಾಯ ಬೇಕಾಗಿತ್ತು. ಯಾರನ್ನು ಸಹಾಯ ಕೇಳೋದು ಅಂತ ಈ CM fund ಕೂಡ ಅವರಿಗೆ ಸಿಕ್ತು, ಅದಾದರೂ ಇನ್ನೂ ಅವರದ್ದು ಸಮಸ್ಯೆಗಳು ಇನ್ನೂ ಬೆಳೀತಾ ಇದ್ವು. ಹಾಗಾಗಿ ಅಂಥ ಸಂದರ್ಭದಲ್ಲಿ ಬಹುಶಃ ಪ್ರಕಾಶಕರ ಸಂಘದಂಥ ಇಂಥ ಸಂಸ್ಥೆಗಳು ಇಲ್ಲಿ ಒಂದೊಂದು ಪ್ರತಿಯೊಂದು ಸಂಸ್ಥೆಯು ಕೂಡ ಸಂಘಟನಾತ್ಮಕವಾಗಿ ಪ್ರಕಾಶನ, ಪ್ರತಿಯೊಂದು ಪ್ರಕಾಶನ ಕೂಡ ಅಷ್ಟು ಬಲಗೊಂಡಿವೆ. ಇವರೆಲ್ಲರೂ ಒಟ್ಟು ಸೇರಿದ್ದೀರಿ ನೀವು. ಈ ವೇದಿಕೆ ತುಂಬ ಗಟ್ಟಿಯಾದ್ದು. ಬಹುಶಃ ಸರ್ಕಾರವನ್ನು ಹಾರೈಸುವ ಬದಲು ಈ ಸಂಸ್ಥೆಯೇ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳಿಬಹುದು. ಅಂಥ ಸಂದರ್ಭದಲ್ಲಿ ಒಂದು ಎಲ್ಲ ಪ್ರಕಾಶಕರಿಗೆ, ಲೇಖಕರಿಗೆ ಎಲ್ಲರಿಗೂ ಸಹಾಯ ಆಗಬಲ್ಲಂಥ ಒಂದು ನಿಧಿಯನ್ನು ಸ್ಥಾಪನೆ ಮಾಡ್ಬೋದೇನೋ, ಈ ನಿಟ್ಟಿನಲ್ಲಿ ಕೂಡ ಆಲೋಚನೆ ಮಾಡ್ಬೋದು ಅಂತ ಅನ್ನಿಸ್ತು. ಈ ಥರ ಈ ಕೆಲವು ಅಂಶಗಳು ನನಗೆ ಈ ವೇದಿಕೆಗೆ ಇಲ್ಲಿ ಮಾತಾಡಲಿಕ್ಕೆ ಬರುವಾಗ ಹೊಳೆದದ್ದು. ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಹುಶಃ ಉಪಯೋಗ ಆದರೆ ಖಂಡಿತ ಎಲ್ಲರಿಗೂ ಸಹಾಯ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನನಗೆ ಯಾವಾಗಲೂ ಹರಸುವಂಥ ಎಲ್ಲ ಹಿರಿಯರು ನೀವಿದ್ದೀರಿ. ನಿಮ್ಮನ್ನು ನೋಡ್ತಾ ನಾನು, ಪ್ರಕಾಶಕರನ್ನು ನೋಡ್ತಾನೆ ನಾನು ಕೂಡ ಕಲ್ತಿದ್ದೇನೆ. ನಿಮ್ಮ ಒಡನಾಟ ನನಗೆ ಯಾವಾಗಲೂ ಖುಷಿ ತಂದಿದೆ. ಈ ಸಂಘಕ್ಕೆ ಸದಾ ಒಳ್ಳೆಯದಾಗಲಿ. ನಮ್ಮ ಪತ್ರಿಕೆಗಳ ಬೆಂಬಲ ಯಾವತ್ತೂ ಇದ್ದೇ ಇರುತ್ತೆ.